ನಾವೆಲ್ಲರೂ ಅನ್ನವನ್ನು ಇಷ್ಟಪಟ್ಟು ಪ್ರತಿನಿತ್ಯ ಆಹಾರದ ಭಾಗವಾಗಿ ಸೇವನೆ ಮಾಡ್ತಿರ್ತೇವೆ. ಸೊ ಯಾವ ಅಕ್ಕಿಯನ್ನು ಬಳಸಬೇಕು ಅಂತ ಹೇಳಿ ತುಂಬ ಜನ ಕೇಳ್ತಾರೆ. ಅದಕ್ಕೆ ಯಾವ ಅಕ್ಕಿಯನ್ನು ಬಳಸಬೇಕು ಅನ್ನೋದಕ್ಕಿಂತ ಆ ಒಳ್ಳೆಯ ಅಕ್ಕಿಯ ಗುಣಧರ್ಮಗಳೇನು ಅಂತ ಹೇಳಿ ನಾನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ಅದನ್ನು ನೀವು ಎನ್ಶೂರ್ ಮಾಡಿ. ಒಂದನೇದು, ಮುಖ್ಯವಾಗಿ ಅದರ ಮೇಲೆ ನಾರಿನ ಅಂಶ ಇರಬೇಕು. ನಾವು ನಾರನ್ನು ತೆಗೆದು ಕಂಪ್ಲೀಟ್ಲಿ ರಿಫೈನ್ ಮಾಡಿ ಆ ಬಿಳಿ ಬಿಳಿ ಅಕ್ಕಿ ಅಂತ ತಿಂತೇವೆ, ಅದು ಒಳ್ಳೆಯದಲ್ಲ. ಸೊ ನಿಮ್ಮ ಅಕ್ಕಿಯ ಮೇಲೆ ಸ್ವಲ್ಪ ನಾರಿನ ಅಂಶ ಇರಬೇಕು. ಯಾಕಂದರೆ ನಾರು ನಿಧಾನಕ್ಕೆ ಗ್ಲೂಕೋಸನ್ನು ರಕ್ತಕ್ಕೆ ಬಿಡುವ ಕೆಲಸ ಮಾಡುತ್ತೆ. ನಾರು ನಿಮಗೆ ಸ್ಯಾಟಿಸ್ಫ್ಯಾಕ್ಷನನ್ನು ಕೊಡುತ್ತೆ. ನಾರು ನಿಮ್ಮ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೆ ಅದರ ಮೇಲೆ ನಾರಿನ ಅಂಶ ಇರಬೇಕು, ಅದು ಒಂದನೇ ಗುಣಧರ್ಮ. ಇದು ನಿಮ್ಮ ಅಕ್ಕಿ ಜಾಸ್ತಿ ಅನ್ನ ಮಾಡಿದಾಗ ಉದುರುದುರು ಆಗಬಾರ್ದು. ನಮ್ಮ ದೇಹಕ್ಕೆ ಯಾವ ರೀತಿ ಆಹಾರ ಬೇಕು ಗೊತ್ತಾ? ನಮ್ಮ ದೇಹಕ್ಕೆ ಮುದ್ದೆ ಮುದ್ದೆ ಆಹಾರ ಬೇಕು, ನಮ್ಮ ದೇಹಕ್ಕೆ ಸ್ಟಿಕ್ಕಿ ಆಹಾರ ಬೇಕು, ನಮ್ಮ ದೇಹಕ್ಕೆ ಆಹಾರ ಬೈಂಡ್ ಮಾಡಬೇಕು. ಸೊ ಯಾವಾಗ ನಿಮ್ಮ ಅನ್ನ ಉದುರುದುರು ಆಗುತ್ತೆ, ಅದು ಏನನ್ನ ಸೂಚಿಸುತ್ತೆ ಅಂತಂದರೆ ಅದರಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದೆ ಅಂತ ಸೂಚಿಸುತ್ತೆ. ಅಂಥ ಆಹಾರವನ್ನು ನೀವು ಜಾಸ್ತಿ ತಿಂದಾಗ ನಿಮ್ಮ ಸಿಸ್ಟಮ್ ಡ್ರೈ ಆಗುತ್ತೆ, ದೇಹ ಒಣಗುತ್ತೆ. ವಾತದಿಂದ ಪಿತ್ತದಿಂದ ದೇಹ ಒಣಗ್ತಾ ಇರುತ್ತೆ. ಅಂಥವ್ರಿಗೆ ಎಸ್ಪೆಷಲಿ ನಿಮ್ಮ ಆಹಾರ ಲಿಕ್ವಿಡ್ ಫಾರ್ಮಲ್ಲಿ ಇರಬೇಕು, ನಿಮ್ಮ ಆಹಾರ ಮುದ್ದೆ ಮುದ್ದೆ ಫಾರ್ಮಲ್ಲಿ ಇರಬೇಕು, ನಿಮ್ಮ ಅನ್ನ ಸ್ಟಿಕ್ಕಿ ಫಾರ್ಮಲ್ಲಿ ಇರಬೇಕು. ನೀವು ನಾಟಿ ಅಕ್ಕಿಯನ್ನು ನೋಡಿ ಬೇಕಾದರೆ ಅದು ಮುದ್ದೆ ಮುದ್ದೆ ಆಗುತ್ತೆ, ಸ್ಟಿಕ್ಕಿ ಆಗುತ್ತೆ, ಉದುರು ಉದುರು ಆಗೋದಿಲ್ಲ. ಸೊ ಎರಡನೆಯ ಒಳ್ಳೆಯ ಗುಣಧರ್ಮ ಏನು ನೀವು ಎನ್ಶೂರ್ ಮಾಡಬೇಕು ಅಂದರೆ ನಿಮ್ಮ ಅನ್ನ ಸ್ವಲ್ಪ ಮುದ್ದೆ ಮುದ್ದೆ ಆಗಬೇಕು, ಸ್ಟಿಕ್ಕಿ ಇರಬೇಕು. ಇದು ಅದರದೇ ಆದ ಒಂದು ರುಚಿ ಇರಬೇಕು, ಅದರದೇ ಆದ ಒಂದು ಸ್ವಾದ ಇರಬೇಕು. ನಾವು ಏನೇ ಒಂದು ಆಹಾರವನ್ನು ಸೇವನೆ ಮಾಡಿದ್ರೆ ಅದರದೇ ಒಂದು ಸ್ವಾದ ಇರುತ್ತೆ. ಇವತ್ತೇನಾಗ್ತಾ ಇದೆ, ನಾವು ಬಳಸುವ ಬಹಳಷ್ಟು ಅಕ್ಕಿ, ನಮ್ಮ ಅನ್ನ ಅದರದ್ದು ಏನೋ ಒಂದು ಸ್ವಾದನೇ ಇಲ್ಲ. ಸೊ ನಾವೆಲ್ಲದಕ್ಕೂ ಮಸಾಲೆ ಸಾಂಬಾರು ಹಾಕೊಂಡಾಗ ಮಾತ್ರ ಸ್ವಲ್ಪ ರುಚಿ ಬರುತ್ತೆ. ಅದರ್ವೈಸು ನೀವು ನಾಟಿ ತಳಿ ಅಕ್ಕಿಯನ್ನು ಬಳಸಿ ನೋಡಿ, ಅದರದೇ ಆದ ಒಂದು ಸ್ವಾದ ಇದೆ, ಅದರದೇ ಆದ ಒಂದು ಸುವಾಸನೆ ಇರುತ್ತೆ, ಅದರದೇ ಆದ ಒಂದು ಅರೋಮಾ ಇರುತ್ತೆ. ಸೊ ಅಕ್ಕಿಯಲ್ಲಿ ಆ ಕ್ವಾಲಿಟಿ ಕೂಡ ಇರಬೇಕು. ಸೊ ಈ ಮೂರು ಪಾಯಿಂಟ್ಗಳನ್ನು ಎನ್ಶೂರ್ ಮಾಡಿ. ಯಾವುದೇ ನಿಮಗೆ ನಾಟಿ ತಳಿ ಅಕ್ಕಿ ಸಿಗ್ತಾ ಇತ್ತು ಅಂತಂದರೆ ಅದನ್ನು ಬಳಸಿ. ಅದರಲ್ಲಿ ನಾರಿನ ಅಂಶ ಇರಬೇಕು, ಅದು ಸ್ವಲ್ಪ ಮುದ್ದೆ ಆಗಬೇಕು, ಜಾಸ್ತಿ ಆದ ಒಂದು ಪರಿಮಳ ಸುವಾಸನೆ ಇದ್ದರೆ ಒಳ್ಳೆಯದು. ಸೊ ನಾನು ಯಾವ್ದು ಬಳಸ್ತಾ ಇದ್ದೀನಿ ಅಂತಂದರೆ ರೆಗ್ಯುಲರ್ ಆಗಿ ಮನೆಯಲ್ಲಿ ನಾನು ಈ ಎರಡು ಅಕ್ಕಿಯನ್ನು ಬಳಸ್ತಾ ಇದ್ದೀನಿ. ಒಂದು ರಾಜಮುಡಿ, ಇನ್ನೊಂದು ಇಂದ್ರಿಯಾಣಿ ಅಂತ ಹೇಳಿ. ಸೊ ಇದೆರಡೂ ಮುದ್ದೆ ಮುದ್ದೆನೇ ಆಗುತ್ತೆ ಅನ್ನ. ಸೊ ಇದು ರೆಗ್ಯುಲರ್ ಕನ್ಸಂಪ್ಷನ್ಗೆ, ಡೈಲಿ ಕನ್ಸಂಪ್ಷನ್ಗೆ. ಇದು ವಾರದಲ್ಲಿ 2 ಸಲ 3 ಸಲ ಇಂದ್ರಾಣಿ ಅಕ್ಕಿಯನ್ನು ಬಳಸ್ತೇನೆ. ಇದು ಸ್ವಲ್ಪ ಜಾಸ್ತಿ ಫೈಬರ್ ತೆಗೆದಿದ್ದಿದೆ, ಇದು ಸೆಮಿ ಪಾಲಿಶ್ಡ್ ಇದೆ, ಇದರಲ್ಲಿ ನಾರಿನ ಪ್ರಮಾಣ ಜಾಸ್ತಿ ಇದೆ. ಸೊ ರೆಗ್ಯುಲರ್ ಕನ್ಸಂಪ್ಷನ್ಗೆ ಇದು ಒಳ್ಳೆಯದು. ಇದು ವಾರಕ್ಕೆ 2 ಸಲ 3 ಸಲ ಚೇಂಜ್ ಫ್ಲೇವರ್ ಕೊಡುತ್ತೆ. ಇದು ತುಂಬ ಫ್ರಾಗ್ರೆನ್ಸ್ ಇರುತ್ತೆ, ಅರೋಮಾ ಇರುತ್ತೆ. ಇವೆರಡೂ ಅನ್ನ ಸ್ಟಿಕ್ಕಿ ಆಗುತ್ತೆ, ಎರಡು ಮುದ್ದೆ ಮುದ್ದೆ ಆಗುತ್ತೆ. ಸೊ ನಿಮಗೆ ಯಾವ ಅಕ್ಕಿ ಇಷ್ಟ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಸೊ ಈ ಎರಡು ಅಕ್ಕಿಗಳು ನನ್ನ ಸ್ಟೋರಲ್ಲಿ RR ನಗರಲ್ಲಿ ಸಿಗುತ್ತೆ. ನೀವು ಯಾರಾದರೂ ಈ ಕಡೆ ಬರ್ತಾ ಇದ್ದರೆ ಬಂದು ಅದನ್ನು ತೊಗೊಳ್ಬಹುದು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.